ಮಾಮರದ ತಂಪಿಗೆ ಕೂತಿರೋ ಗಿಳಿಗಳೇ, ಮಾಮರದ ತಂಪಿಗೆ ಕೂತಿರೋ ಗಿಳಿಗಳೇ, ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ಬನ್ರವ್ವ ನನ್ನ ಕಳಿಸಾಕೆ, ಬನ್ರವ್ವ ನನ್ನ ಕಳಿಸಾಕೆ. ಊರ ಮುಂದಿನ ತೋಟ ತೆಂಗಿನಡಿಕೆಯ ತೋಟ, ಊರ ಮುಂದಿನ ತೋಟ ತೆಂಗಿನಡಿಕೆಯ ತೋಟ, ನಡುವಿರುವ ದೊಡ್ಡ ಮಾವಿನ, ಆ ನಡುವರುವ ದೊಡ್ಡ ಮಾವಿನ, ನಡುವಿರುವ ಈ ದೊಡ್ಡ ಮಾವಿನ ತೋಟವೇ, ನಡುವಿರುವ ಈ ದೊಡ್ಡ ಮಾವಿನ ತೋಟವೇ, ನೀವು ಬನ್ನಿ ನನ್ನ ಕಳಿಸಾಕೆ, ನೀವು ಬನ್ನಿ ನನ್ನ ಕಳಿಸಾಕೆ. ನೀರಾಗೆ ಹುಟ್ಟೋದು ನೀರಾಗೆ ಬೆಳೆಯೋದು, ನೀರಾಗೆ ಹುಟ್ಟೋದು ನೀರಾಗೆ ಬೆಳೆಯೋದು, ನೆಲದಾಗೆ ಬುಟುವ ಕೊರೆಯೋದು, ನೆಲದಾಗೆ ಬುಟುವ ಕೊರೆಯೋದು, ನೆಲದಾಗೆ ಈ ಬುಟುವ ಕೊರೆಯೋ ನಗರ ಬಳ್ಳಿ, ನೆಲದಾಗೆ ಈ ಬುಟುವ ಕೊರೆಯೋ ನಗರ ಬಳ್ಳಿ, ಬನ್ರವ್ವ ನನ್ನ ಕಳಿಸಾಕೆ, ಬನ್ರವ್ವ ನನ್ನ ಕಳಿಸಾಕೆ. ಬಾರಕ್ಕ ನಮಿಸುವೆನು ನನ್ನ ಗೆಳತಿಯಾರ, ಬಾರಕ್ಕ ನಮಿಸುವೆನು ನನ್ನ ಗೆಳತಿಯಾರ, ತಾಯಿ ತಂದೆ ಅಣ್ಣ ತಮ್ದೀರ, ತಾಯಿ ತಂದೆ ಅಣ್ಣ ತಮ್ದೀರ, ತಾಯಿ ತಂದೆ ಅಣ್ಣ ತಮ್ಮ ಅಕ್ಕ ತಂಗಿಯರೇ, ತಾಯಿ ತಂದೆ ಅಣ್ಣ ತಮ್ಮ ಅಕ್ಕ ತಂಗಿಯರೇ, ನೀವು ಬನ್ನಿ ನನ್ನ ಕಳಿಸಾಕೆ, ನೀವು ಬನ್ನಿ ನನ್ನ ಕಳಿಸಾಕೆ. ಮಾಮರದ ತಂಪಿಗೆ ಕೂತಿರೋ ಗಿಳಿಗಳೇ, ಮಾಮರದ ತಂಪಿಗೆ ಕೂತಿರೋ ಗಿಳಿಗಳೇ, ಚದುರಂಗಿ ಮಾತಾ ನಿಲ್ಲಿಸಿ, ಚದುರಂಗಿ ಮಾತ ನಿಲ್ಲಿಸಿ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ಚದುರಂಗಿಯೇ ಮಾತ ನಿಲ್ಲಿಸಿ ಗಿಳಿಗಳೇ, ನೀವು ಬನ್ನಿ ನನ್ನ ಕಳಿಸಾಕೆ, ನೀವು ಬನ್ನಿ ನನ್ನ ಕಳಿಸಾಕೆ, ನೀವು ಬನ್ನಿ ನನ್ನ ಕಳಿಸಾಕೆ.